ಫ್ರೀಡಮ್ 136 ಬಿಎಸ್ಎನ್ಎಲ್ನ 2 ವರ್ಷ ವ್ಯಾಲಿಡಿಟಿ ಹೊಂದಿರುವ ಹೊಸ ಪ್ಲಾನ್ ಬಿಡುಗಡೆ. jio offer ಬಿಡುಗಡೆಯಾದ ತಕ್ಷಣವೇ ಇತರ ಟೆಲಿಕಾಂ ಕಂಪನಿಗಳೆಲ್ಲ ಗರಿಗೆದರಿದ್ದು, ಇದೀಗ ಸರ್ಕಾರಿ ಒಡೆತನದ ಬಿಎಸ್ಎನ್ಎಲ್ ಕಂಪನಿ ಹೊಸದೊಂದು offer ಘೋಷಿಸಿದೆ. ಇದೇ ಮೊದಲ ಬಾರಿಗೆ ಬಿಎಸ್ಎನ್ಎಲ್ ಅತ್ಯುತ್ತಮ ಟ್ಯಾರಿಫ್ ಪ್ಲಾನ್ ಬಿಡುಗಡೆ ಮಾಡಿದ್ದು, ತನ್ನ ಬಳಕೆದಾರರಿಗೆ ಸ್ವಾತಂತ್ರ್ಯ ದಿನಾಚರಣೆ ಗಿಫ್ಟ್ ಈಗಲೇ ನೀಡಿದೆ. ಬಿಎಸ್ಎನ್ಎಲ್ ಹೊಸದಾಗಿ ಪರಿಚಯಿಸಿರುವ ನೂತನ ಪ್ಲಾನ್ಗೆ ಫ್ರೀಡಮ್ 136 ಎಂದು ಹೆಸರಿಡಲಾಗಿದ್ದು, ₹136 ಈ ರಿಚಾರ್ಜ್ ಪ್ಲಾನ್ 2 ವರ್ಷಗಳ ವ್ಯಾಲಿಡಿಟಿಯನ್ನ ಹೊಂದಿದೆ. ಹಾಗಾದ್ರೆ ಏನಿದು ಫ್ರೀಡಮ್ 136 ಟೆರಿಫ್ ಪ್ಲಾನ್, ರಿಚಾರ್ಜ್ ಮಾಡಿಸಿದ್ರೆ ಏನೆಲ್ಲ ಲಾಭಗಳು ಎಂಬುದನ್ನ ಈಗ ನೋಡೋಣ. jio ತನ್ನ ಹೊಸ ಆಫರ್ಗಳನ್ನ ಬಿಡುಗಡೆ ಮಾಡಿದ ನಂತರ ಬಿಎಸ್ಎನ್ಎಲ್ ಫ್ರೀಡಮ್ 136 offer ಬಿಡುಗಡೆಯಾಗಿದ್ದು, 136 ರುಪೀಸ್ಗೆ ಮಾತ್ರ ರಿಚಾರ್ಜ್ ಮೂಲಕ ಗ್ರಾಹಕರು ಹಲವು ಕೊಡುಗೆಗಳನ್ನ ಪಡೆಯಬಹುದಾಗಿದೆ. ಉಚಿತ ಡೇಟಾ ಮತ್ತು ಕಡಿಮೆ ಕಾಲ್ ದರಗಳನ್ನ ಈ offer ಹೊಂದಿದೆ. BSNL Freedom 136 recharge plan ಒಂದು ಟೆರಿಫ್ ಪ್ಲಾನ್ ಆಗಿದ್ದು, ಈ ಬಿಎಸ್ಎನ್ಎಲ್ ಗ್ರಾಹಕರು ಈ ರಿಚಾರ್ಜ್ ಮಾಡಿಸಿಕೊಂಡ್ರೆ ಲೋಕಲ್ ಕರೆಗಳು ನಿಮಿಷಕ್ಕೆ 25 ಪೈಸೆಯಲ್ಲಿ ಹಾಗೂ ಎಸ್ಟಿಡಿ ಕರೆಗಳನ್ನ ಒಂದು ಸೆಕೆಂಡ್ಗೆ 1.3 ಪೈಸೆಯಂತೆ ಕಡಿಮೆ ಬೆಲೆಯಲ್ಲಿ ಸೇವೆ ಪಡೆದುಕೊಳ್ಳಬಹುದು. BSNL Freedom 136 plan 2 ವರ್ಷದ ವ್ಯಾಲಿಡಿಟಿ ಹೊಂದಿದ್ದು, ಒಮ್ಮೆ ರಿಚಾರ್ಜ್ ಮಾಡಿಸಿದ್ರೆ ಈ ಸೇವೆಯನ್ನ 2 ವರ್ಷ ಬಳಕೆ ಮಾಡಬಹುದು. ಹಾಗಾಗಿ ಇನ್ನು ಪ್ರತಿ ತಿಂಗಳು ಯಾವುದೇ ಟೆರಿಫ್ ಪ್ಲಾನ್ ರಿಚಾರ್ಜ್ ಮಾಡಿಸಿಕೊಳ್ಳುವ ಅವಶ್ಯಕತೆ ಇರಲ್ಲ. BSNL Freedom 136 tariff plan recharge ಮಾಡಿಸಿದ್ರೆ ಮೊದಲ ಕೊಡುಗೆಯಾಗಿ 1 GB ಉಚಿತ ಬಿಎಸ್ಎನ್ಎಲ್ ಡೇಟಾ 30 ದಿನಗಳವರೆಗೆ ಉಚಿತವಾಗಿ ಇರಲಿದೆ. ಚೌಕ ಅಂದ್ರೆ 444 offer ಮೂಲಕ ಪ್ರತಿ ದಿವಸ 4 GB data ಪಡೆಯಬಹುದಾಗಿದ್ದು, ಜೊತೆಗೆ ಬಿಎಸ್ಎನ್ಎಲ್ ಬಿಡುಗಡೆ ಮಾಡಿರುವ ನೂತನ ಫ್ರೀಡಮ್ 136 ರಿಚಾರ್ಜ್ ಮಾಡಿಸಿಕೊಂಡ್ರೆ ಇದೊಂದು ಉತ್ತಮ offer ಅಂತ ಹೇಳ್ಬೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.